ಕಳೆದ ಎರಡು ವರ್ಷಗಳಲ್ಲಿ ನಿವೃತ್ತರಾದ ನೌಕರರಿಗೆ ಏಳನೇ ವೇತನದಲ್ಲಿ ಆಗಿರುವಂತಹ ವ್ಯತ್ಯಾಸವನ್ನ ಸರಿಪಡಿಸಬೇಕು ಎಂದು ಇದೇ ಡಿಸೆಂಬರ್ ಹದಿನಾರರಂದು ಬೆಳಗಾಂ ಚಲೋ ಮೂಲಕ ನಿವೃತ್ತ ನೌಕರರು ತೆರಳಿ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಲಾಗುತ್ತದೆ ಎಂದು ನಿವೃತ್ತ ನೌಕರರ ಸಂಘದ ಪದಾಧಿಕಾರಿ ಡಿ ದಯಾನಂದ ಹೇಳಿದ್ದಾರೆ.
ಏನು ಇದರ ಅಂದಾಜನ್ನು ನಾನು ಈ ಒಂದು ಆರ್ಥಿಕ ಇಲಾಖೆ ಜೊತೆ ಚರ್ಚೆ ಮಾಡಿ ಅವತ್ತು ಏನು ನೀವು ನೌಕರರು ನಾವು ಪ್ರತಿಭಟನೆ ಬರ್ತಾರಲ್ಲ, ನಾನೇ ಖುದ್ದಾಗಿ ಬಂದು ನಿಮ್ಮ ಮನವಿಯನ್ನು ಸ್ವೀಕರಿಸಿ ಅಲ್ಲೇ ಘೋಷಣೆ ಮಾಡ್ತೀನಿ ಅಂತಕ್ಕಂಥ ಆಶಾದಾಯಕವಾದಂಥ ಮಾತನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಹದಿನಾರನೇ ತಾರೀಕು ಚಳ್ಳಕೆರೆ ತಾಲೂಕಿನಿಂದ ಸುಮಾರು ಎರಡು ಬಸ್ಸಿನ ಒಂದು ನೌಕರರು ಹೋಗ್ತಾ ಇದ್ದೀವಿ. ನಾವು ಹೋಗ್ತಕ್ಕಂಥ ವ್ಯವಸ್ಥೆಗೆ ಮಾನ್ಯ ನಮ್ಮ ಚಳ್ಳಕೆರೆ ತಾಲೂಕಿನ ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ಟಿ ರಘುಮೂರ್ತಿ ಸಾಹೇಬ್ರವರು ನಮಗೆ ಆ ವಾಹನದ ವ್ಯವಸ್ಥೆಯನ್ನು ಮಾಡಿಕೊಡೋದಕ್ಕೆ ತುಂಬು ಹೃದಯದಿಂದ ಒಪ್ಕೊಂಡಿದ್ರೆ ನಾನು ಅವರಿಗೆ ನಮ್ಮ ವೇದಿಕೆಯ ಪರವಾಗಿ, ಈ ಸಭೆ ಪರವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ನಮ್ಮ ಒಂದು ಬೇಡಿಕೆ ಈಡೇರಬೇಕು, ನಮ್ಮ ಒಂದು ಸುದ್ದಿ ಪ್ರಕಟ ಆಗ್ಬೇಕಂದ್ರೆ ನಿಮ್ಮ ಮಾಧ್ಯಮದವರ
ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ನಿವೃತ್ತ ನೌಕರರ ಸಮಿತಿಯಿಂದ ಸುದ್ದಿಗೋಷ್ಠಿ ನಡೆಸಿ ಏಳನೇ ವೇತನದಲ್ಲಿ ನಿವೃತ್ತ ನೌಕರರಿಗೆ ನಷ್ಟವಾಗುವ ಹಾಗೂ ವ್ಯತ್ಯಾಸವಾಗುವುದನ್ನು ಸರಿಪಡಿಸಬೇಕು. ಆಗಸ್ಟರಿಂದ ಕಳೆದ ಐದು ತಿಂಗಳ ಹೋರಾಟದಲ್ಲಿ ನಮ್ಮ ಮನವಿಯನ್ನ ಸರ್ಕಾರ ಪರಿಶೀಲನೆ ನಡೆಸಿ ನಮಗೆ ಆಗಿರುವ ಅನ್ಯಾಯವನ್ನ ತುಂಬಬೇಕು. ಕಳೆದ ಎರಡು ವರ್ಷಗಳಲ್ಲಿ ರಾಜ್ಯದಲ್ಲಿ ಇಪ್ಪತ್ತಾರು ಸಾವಿರ ನೌಕರರು ನಿವೃತ್ತಿ ಹೊಂದಿದ್ದಾರೆ. ಅದರಲ್ಲೂ ಚಳ್ಳಕೆರೆಯಲ್ಲಿ ಇನ್ನೂರ ಇಪ್ಪತ್ತು ನೌಕರರು ಇದ್ದಾರೆ. ಅತಿ ಹೆಚ್ಚು ಶಿಕ್ಷಣ ಇಲಾಖೆಯಲ್ಲಿ ನಿವೃತ್ತರಾಗಿದ್ದಾರೆ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ನಿವೃತ್ತ ನೌಕರರಾದ ತಾಲೂಕು ಸಂಚಾಲಕ ಪ್ರಕಾಶ್, ಮಾರಣ್ಣ, ಜಬೀನಾ, ಮಂಜುನಾಥ್ ಚಾರ್, ರವೀಶ್, ಕಲ್ಪನಾ, ಸಾವಿತ್ರಮ್ಮ ಹಾಗೂ ಇತರರು ಪಾಲ್ಗೊಂಡಿದ್ದರು.
ನಿವೃತ್ತರಾಗಿರ್ತಕ್ಕಂಥ ನೌಕರರ ಈ ಎರಡು ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ನೌಕರರ ಒಂದು ವೇದಿಕೆಯನ್ನು ನಾವು ರಾಜ್ಯ ಮಟ್ಟದಲ್ಲಿ ಇಟ್ಕೊಂಡು ನಮಗೆ ಆಗಿರ್ತಕ್ಕಂಥ ಸೌಲಭ್ಯದಲ್ಲಿ ವಂಚಿತರಾಗಿರ್ತಕ್ಕಂಥದ್ದು. ಸೌಲಭ್ಯ ಅಂತಂದರೆ ನಮಗೆ ಬರ್ತಕ್ಕಂಥ ಡಿ ಸಿ ಆರ್ ಜಿ ಇರ್ಬೋದು ಅಥವಾ ಕಮ್ಯುಟೇಷನ್ ಇರ್ಬೋದು, ಲೀವ್ ಸರೆಂಡರ್ ಅಂತ ಹೇಳಿ ಗಳಿಕೆ ರಜೆ ನಗದೀಕರಣ ಅಂತ. ಸೊ ಇದರಲ್ಲಿ ವ್ಯತ್ಯಾಸ ಆಗಿರ್ತಕ್ಕಂಥ ಬ ಮೊತ್ತ ನಮ್ಮ ಇಷ್ಟು ನೌಕರ ಈ ಎರಡು ಅವಧಿಯಲ್ಲಿ ಆಗಿರ್ತಕ್ಕಂಥ ಒಬ್ಬೊಬ್ಬ ನೌಕರರಿಗೆ ಅವರ ಒಂದು ವೇತನ ಶ್ರೇಣಿಗೆ ಸಂಬಂಧಪಟ್ಟಂತೆ ಏಳನೇ ವೇತನದಲ್ಲಿ ಅನ್ಯಾಯ ಆಗಿದೆ. ಸುಮಾರು ಒಂದು ಒಬ್ಬೊಬ್ಬರಿಗೆ ಐದರಿಂದ ಹತ್ತು ಲಕ್ಷದವರೆಗೂ ಇದರಿಂದ ಅನುಷ್ಠಾನ ನಮಗೆ ಸಿಕ್ಕಿಲ್ಲ. ಈ ಒಂದು ನಮಗೆ ಸೌಲಭ್ಯವನ್ನು ಒದಗಿಸ್ಕೊಡ್ಬೇಕಂತೇಳಿ ನಾವು ನಿವೃತ್ತ ನೌಕರರ ವೇದಿಕೆಯಿಂದ ಈಗಾಗಲೇ ರಾಜ್ಯಾದ್ಯಂತ ನಾವು ಸರ್ಕಾರದ ಗಮನ ಸೆಳೀತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಅದೇ ರೀತಿ ಈ ಒಂದು ಸಭೆ ಒಳಗೆ ಈ ನಮ್ಮ ತಾಲೂಕು ಸಂಚಾಲಕರಾಗಿರ್ತಕ್ಕಂಥ ಪ್ರಕಾಶ್ ಅಣ್ಣವರು, ಮತ್ತೊಬ್ಬ ಸಹ ಸಂಚಾಲಕರಾಗಿರ್ತಕ್ಕಂಥ ಮಾರಣ್ಣ, ಮಂಜುನಾಥ್ ಮತ್ತು ನಮ್ಮ ರವೀಶ್ ಸರ್ ಅವರು ಹಾಗೂ ಮಹಿಳಾ ಸಂಚಾಲಕರಾಗಿರ್ತಕ್ಕಂಥ ನುಸ್ರತ್ ಜಬೀನಾ ಮೇಡಮ್ ಅವರು ಮತ್ತು ಕಲ್ಪನಾ ಮತ್ತು ಸಾವಿತ್ರಮ್ಮ ಅವರು ಎಲ್ಲರೂ ಕೂಡ ನಾವು ಇಲ್ಲಿ ನಾವು ಸಭೆಯಲ್ಲಿದ್ದೀವಿ. ಸೊ ನಮ್ಮ ಒಂದು ಮ ಈಗ ಕರೆದಿರೋ ಉದ್ದೇಶ ಏನು ಪತ್ರಿಕಾಗೋಷ್ಠಿ ಅಂದರೆ, ಏನು ನಾವು ಸೌಲಭ್ಯವನ್ನು ಕೊಡೋದ್ರ ಬಗ್ಗೆ ಆ, ನಾವು ಇದುವರೆಗೂ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಸುಮಾರು ಐದು ತಿಂಗಳ ಅವಧಿಯಿಂದ, ಆಗಸ್ಟ್ನಿಂದ ಹಿಡಿದು. ಸೊ ಇದರಲ್ಲಿ ನಮ್ಗೆ ಆಗಿರ್ತಕ್ಕಂಥ ಸೌಲಭ್ಯ ವಂಚಿತರಾಗಿದ್ದೀವಿ ನಾವು ಹಣಕಾಸಿನಲ್ಲಿ. ಇದನ್ನು ನಮಗೆ ನೀವು.